ಎಷ್ಟು? 12 ಲಕ್ಷ ಕೋಟಿ. ನೀವೆಲ್ಲ ಕೇಳಿಸ್ಕೊಳಕ್ಕಾಗ್ದ? ಕರ್ನಾಟಕದ ಬಜೆಟ್ 3,73,000 ಕೋಟಿ, ಅದ್ರ 4 ಪಟ್ಟು ಒಂದು ವರ್ಷದ ಬಜೆಟ್ನಲ್ಲಿ 12 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರೆ ಯಾರ್ದದು ದುಡ್ಡು? ನೀವು ಇಲ್ಲಿ ಬ್ಯಾಳಾರುಣಿನಲ್ಲಿ ಬೀಡಿ ತಕ ಸೇರಿದಿರಲ್ಲ, ಅದ್ರದ್ದು GST ಅದು. ಬೇಜಾರಾದಾಗ ಒಂದು ಕಿಂಗ್ ಫಿಶರ್ ಕುಡಿದಿರಲ್ಲ, ಅದ್ರದ್ದು ದುಡ್ಡು ಅದು. ಹತ್ತಿ ಬೆಳೆದಿರಲ್ಲ, ಅದ್ರದ್ದು ದುಡ್ಡು ಅದು. ನೀವು ನೇಗ್ಲು, ಗುಳ, ಗುದ್ಲಿ ಏನೇನ್ ತಗೊಂಡಿದ್ರಿ, ತಲೆನೋವಿಗೆ ಒಂದು ಟ್ಯಾಬ್ಲೆಟ್ ತಗೊಂಡಿದ್ರಲ್ಲ, ಅದ್ರದ್ದು ದುಡ್ಡು. ನಮ್ಮವ್ವ ಅಲ್ಲಿ ಎಲ್ಲೋ ಕಳೆ ಕಿತ್ತಿರ್ತಾಳೆ, ನಾಟಿ ಮಾಡಿರ್ತಾಳೆ, ಒಂದೊಂದು ಕಾಳು ನಂಗೆ ಎತ್ಕೊ ಬಂದು ತಕ ಬಂದು ಮಾರ್ಬಿಟ್ಟು ಅಲ್ಲಿ ಕಟ್ಟಿರ್ತಾಳಲ್ಲ, ಅದ್ರ ಸೆಸ್ ದುಡ್ಡು ಅದು. ನಮ್ಮಂತೆವ್ತೆವೆಲ್ಲ ಕಿತ್ತು ಲಕ್ಷ ಲಕ್ಷ ಕೋಟಿ ಇರೋರಿಗೆ ದುಡ್ಡು ಕೊಡ್ತಾವ್ರಲ್ಲ, ಇದನ್ನ ಒಪ್ಪಬೇಕಾ ಬೇಡವಾ? ಒಪ್ಪಬೇಕಾ? 200-300 ರೂಪಾಯಿಗೆ ಈ ಉರಿ ಬಿಸಿಲಲ್ಲಿ ಕಳೆ ಕಿತ್ತು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಈ ದೇಶ ಬದುಕಬೇಕು ಅಂತ ಕಟ್ತಾ ಇರೋರು ನಾವು. ಬಂಡವಾಳ ಸಾಯಿಗಳದು ಸಾಲ ಮನ್ನಾ ಆಯ್ತಾ ಇರೋಂಥದ್ದು. ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ಡೆಲ್ಲಿನಲ್ಲಿ ನಾವು ಒಂದು 14 ತಿಂಗಳು ಪ್ರತಿಭಟನೆ ಮಾಡಿದ್ದೆವು. ಈಗಲೂ ಪ್ರತಿಭಟನೆ ನಡೀತಾ ಇದೆ. ಅವರೆಲ್ಲ ಯಾಕೆ ಪ್ರತಿಭಟನೆ ಮಾಡ್ತಾರೆ ಅಂತ ನಮ್ಮ ಬ್ಯಾಳಾರುಂಡಿಯವ್ರಿಗೆ ಗೊತ್ತೇ ಇಲ್ಲ. ಗೊತ್ತಾ? ಯಾರೋ ನಮ್ಮ ಸೋಷಿಯಲ್ ಮೀಡಿಯಾ ನೋಡ ಅಂತ ನಮ್ಮ ಹುಡುಗರಿಗೆ ಒಂದಷ್ಟು ಜನ ಗೊತ್ತಿರ್ಬೋದು. ನನ್ನ ಬೆಳೆಗೆ ಶಾಸನಾತ್ಮಕವಾದ ಬೆಲೆಯನ್ನು ನಿಗದಿ ಮಾಡ್ಬೇಕು. ನೀವೇನ್ ಚಪ್ಪಲ್ ತಗೊಳಕ್ ಹೋಗ್ಬೇಕು ಅಂದ್ರೆ 299 ಅಂದ್ರೆ ಅಷ್ಟೇ ಕೊಡ್ತಿರ್ತಾನೆ. ಅದೇ ರೀತಿ ನನ್ನ ಟೊಮೊಟೊಗೆ 25 ರೂಪಾಯಿ ಅಂದ್ರೆ 25 ಕೊಡ್ಬೇಕು. 24ಕ್ಕೆ ತಕೊಂಡ್ರು ಕೂಡ ಅವ್ರನ್ನ ಜೈಲಿಗೆ ಕಳಿಸ್ಬೋದಾದಂತ ಒಂದು ಶಾಸನ ಮಾಡಪ್ಪ ಅಂದ್ಬಿಟ್ಟು ಬೀದಿಲಿ ಕುಂತಾರ ಅಲ್ಲಿ ಲಕ್ಷಾಂತರ ಜನ.
25.
ನಿಮ್ ಪರ್ವ ಕುಂತಿರೋದವರು ಹಾಲು.